ಚೀಮ್ ಟಪಕ ಟುಮ್ ಟುಮ್. ಆಯ್ತಣ್ಣ, ಕುಟ್ಟಿ ಹಚ್ಕೊಂಡಿದ್ದಿಲ್ಲ ಏನು ಬಂದೈತಿ. ಹಾಯ್ ಹಲೋ ನಮಸ್ಕಾರ ಬಸ್ಸು. ಇವತ್ತು ನಮ್ಮ ಕೊಲೀಗ್ಸ್ ಎಲ್ಲ ಸೇರಿ ಒಂದು ಕಡೆ ಹೋಗೋಣ ಅಂತ ಹೇಳಿದ್ದಾರೆ. ಎಷ್ಟೊಂದು ದಿನದಿಂದ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಸಕ್ಸಸ್ ಆಗ್ತಿರಲಿಲ್ಲ. ಜಸ್ಟ್ ನಮ್ದೇನು ದೊಡ್ಡ ಲಂಡನ್ ಟ್ರಿಪ್ ಅಲ್ಲ, ಇಲ್ಲೇ ಜಸ್ಟ್ ಒಂದು ಸಣ್ಣ ಟ್ರಿಪ್ಪು. ಅದು ಕೂಡ ತುಂಬ ದಿನ ಲೇಟೇ ಆಗೋದು, ಪ್ಲ್ಯಾನ್ ಆಗಿ ಕ್ಯಾನ್ಸಲ್ ಆಗೋದು, ಪ್ಲ್ಯಾನ್ ಆಗೋದು, ಕ್ಯಾನ್ಸಲ್ ಆಗೋದು, ಒಬ್ಬರು ಬರ್ತಾರೆ ಅಂತ ಹೇಳೋದು, ಇನ್ನೊಬ್ರು ಊರಿಗೆ ಹೋಗ್ತಾರೆ ಅಂತ ಹೇಳೋದು. ಸೊ ಫೈನಲಿ ಇವತ್ತು ಫಿಕ್ಸ್ ಮಾಡ್ಕೊಂಡಿದ್ದಾರೆ, ಹೋಗ್ಲೇಬೇಕು, ಹೋಗೇ ಬಿಡೋಣ ಅಂತ. ಯಾರು ಬರಲಿ ಯಾರು ಬಿಡಲಿ. ಸೊ ಸರ್ಪ್ರೈಸ್ ಏನು ಅಂದರೆ, ನಾನು ಮೋಸ್ಟ್ ಆಫ್ ಆಲ್ ಎಲ್ಲ ಕಡೆನೂ ನಾನು ಬರಲ್ಲ ಅಂತ ಹೇಳಿದ್ದೆ. ಮತ್ತೆ ನಾನು ರೀಚ್ ಆದ ತಕ್ಷಣ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. Okay friends, until keep watching, thank you.
Few moments later.
Literally ಹತ್ತತ್ರ ಫೋರ್ಟಿ ಮಿನಿಟ್ಸಿಗೆ ಕ್ಯಾಲ್ಗೆರೆ ಕ್ರಾಸು, ಚಿತ್ರದುರ್ಗ ಐದು ಕಿಲೋಮೀಟರ್ ಅಂತೂ ಇಂತೂ ಲಿಟ್ರಲಿ ಬಂದ್ವಿ. ಅಯ್ಯಪ್ಪ, ನಿಯರ್ಲಿ ಸಿಕ್ಸ್ ಫೈವ್ ಫೈವ್ ಅಂದ್ರೆ ಸಿಕ್ಸ್ ಫೈವ್ ಅಂದರೆ ಅಲ್ಲಿಗೆ five plus fifteen twenty one minute ಏನೋ ತಗೊಂಡಿದ್ದೀನಿ guys. Nearly twenty one minutes ಏನೋ ತಗೊಂಡಿದ್ದೀವಿ ಗೈಸ್ ಇಲ್ಲಿ ರೀಚ್ ಆಗೋಕ್ಕೆ. Forty two kilometres twenty one minutes. ಅಷ್ಟು ಜನ ರೀಚ್ ಆಗ್ಬೋದು ಅಂತ ಅನಿಸುತ್ತೆ. ಕಾಮೆಂಟ್ ಮಾಡಿ ನೋಡೋಣ. ನಮ್ಮನ್ ರೋಡಲ್ಲಿ ಗುಂಡಿ ಮಾಡ್ತಾರೋ ಗುಂಡಿಯಲ್ಲಿ ರೋಡ್ ಇರುತ್ತೋ ಒಂದು ಗೊತ್ತಿಲ್ಲ. ಈ ಮಕ್ಕಳು ಏನು ಮಾಡ್ತಾರೆ ನೋಡೋಣ ಗೈಸ್. ಹೋಗಿದಾರ ಇದಾರ ಗೊತ್ತಿಲ್ಲ ನನಗೂ.
ಮೋಟೋ ವ್ಲಾಗಿಂಗ್ ಮಾಡ್ತೀರಾ? ವ್ಲಾಗಿಂಗ್ ಮಾಡ್ತೀರಾ? ಹೇಳ್ತೀರಾ?
Mr Fort ಅಂತ ಇದೆ ನೋಡಿ, mr fort.
ದುರ್ಗಾ
ಹಾಂ, F O R T the first one.
ಇದಾ?
ಹ್ಞೂ, thank you.
ಎಷ್ಟು ದಿವಸದಿಂದ ಮಾಡ್ತಿದ್ದೀರಾ ಬ್ರೋ?
ಲಾಸ್ಟ್ ಒಂದು ಫೋರ್ ಮಂತ್ಸು
ದುರ್ಗದಲ್ಲಿ ಯಾರಾದರೂ ಮೋಟೋ ವ್ಲಾಗಿಂಗ್ ಮಾಡ್ತೀರಾ ಬ್ರೋ?
ನಾನೇ ಮಾಡ್ತೀನಿ.
ಅಲ್ಲ, ನೀವು ಬಿಟ್ಟು.
ಗೊತ್ತಿಲ್ಲ, ತರುಣ್ ಅಂತ ಇದ್ದಾರೆ.
ಹಾಂ, ತರುಣ್.
ಹಾಂ, ಅವರೊಬ್ಬರೇ ಅನಿಸುತ್ತೆ, ಅದು ಬಿಟ್ಟು ಬೇರೆ ಯಾರು ಗೊತ್ತಿಲ್ಲ.
ಬ್ರೋ.
ಟ ಟ ಟ ಟ ಟ ಟ ಟ ಟ. ಕೆರೆ ನನ್ನ ಮಕ್ಕಳು ಆರು ಗಂಟೆ ಬರ್ತೀವಿ ಅಂದವರು ಏಳುವರೆ ಆದರೂ ಇಲ್ಲೇ ಇದ್ದಾರೆ.
ವಿಡಿಯೋ ಆನ್ ಮಾಡ್ಸತಿ ಬಂದೆ.
ನಾನು ಆರು ಗಂಟೆಗೆ ಬನ್ನಿ ಏನಪ್ಪ, ಟೈಮ್ ತೋರಿಸ್ತೀನಿ, ಇಪ್ಪತ್ತೊಂದು ನಿಮಿಷ ಕೊಡ್ತೀನಿ.
ಅಲ್ಲ, ಎಲೆಕ್ಟ್ರಿಕ್ ಸ್ಕೂಟಿ ಬಂದ್ರೆ ಕುದುರೆ ಕುದುರೆ ತಗೊಂತಾರ ಎಲ್ಲಾರು.
ಓ ಅದು ರೀಲ್ ರೀಲ್ಸ್ ಮಾಡೋಕಷ್ಟೇ ಅದು,
ಕಾನ್ಸೆಪ್ಟ್ ಕೇಳ್ತೇನೆ, ಎಲೆಕ್ಟ್ರಿಕ್ ಸ್ಕೂಟಿ ಏನಕ್ಕೆ ಮಾಡಿದ್ರು?
ಪೊಲ್ಯೂಷನ್ ಕಮ್ಮಿ ಮಾಡಿ ಅಂತ.
ಹಾ, ಬ್ಯಾಟ್ರಿ ಹೆಂಗ್ ಚಾರ್ಜ್ ಮಾಡ್ತಾರೆ? ಕರೆಂಟ್ ಇಂದ. ಕರೆಂಟ್ ಕೂಡ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಚಾರ್ಜ್ ಕೋಲ್ನಾಗೆ ಬರ್ನ್ ಮಾಡಿ ಥರ್ಮಲ್ ಪವರ್ ಪ್ಲಾಂಟ್
ಏನ್ ಗೊತ್ತಾ, ನೀನ್ ಮಾತಾಡೋದೇನು ಪ್ರಾಪರ್ ಕೇಳಲ್ಲ.
ಬೇಕಾಗಿಲ್ಲ. ನಿನಗೆ ಅರ್ಥ ಆದ್ರೆ ಸಾಕು.
ಆಯ್ತೀರಪ್ಪ, ಮಾತಾಡಿ ಈಗ.
ಇವಾಗ ಕೇಳುತ್ತಾ?
ಹಾ, ಈಗ ಕೇಳುತ್ತೆ.
ಬೇಡಪ್ಪ, ಪಾಯಿಂಟ್ ಮುಗಿತು. ಎಂತೆಂತ ಪಾಯಿಂಟ್ ಹೇಳಿದ್ದೆ ಮಿಸ್ ಆದ್ವಾ ಎಲ್ಲ. ವಿಡಿಯೋದ ಬರ್ಬೇಕು, ಟ್ಯಾಗ್ ಆಗ್ಬೇಕು ಅಂತ ಇವರು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಯಾಕೆ ಸಂಜೆ ವರ್ಕೌಟ್ ಮಾಡಂಗಿಲ್ವಾ?
ವರ್ಕೌಟ್ ಮಾಡಬಾರ್ದು, ಟೆಸ್ಟೋಸ್ಟೆರಾನ್ ಲೆವೆಲ್ ಕಮ್ಮಿ ಇರುತ್ತೆ.
ಏಕೆ? ಅಬ್ಬಾಬಾಬಾಬಾಬಾಬಾಬಾ, ಈ ಸುಳೆ ಮಗ ಓದ್ರದ್ ಬಿ ಸಿ ಎ, ಮಾತಾಡೋದ್ ಮಾತ್ರ ಬರೇ ಮೆಡಿಕಲ್ ಫೀಲ್ಡ್ ಅಲ್ಲಿ ಮಾತಾಡ್ತಾನೆ, ಎಂ ಬಿ ಬಿ ಎಸ್ ಮಾತಾಡ್ದಂಗೆ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಇವ್ರ್ಯಾಕೆ ಬ್ಯಾಕ್ ವಾಕಿಂಗ್ ಮಾಡ್ತಾರೆ? ಯಾಕೆ ಉಲ್ಟಾ ನಡೀತಾರಲ್ಲ ಅವರು?
ಐತೆ ಅಷ್ಟೇ.
ಹಾ, ಏ ವಾಪಸ್ ರಿಟರ್ನ್ ನಡೀತಿದ್ರು ಅವರು, ನಮಗೆ ಹೆಂಗ್ ಖಂಡಿತ? ಏಯ್ ಸುಳ್ಳು ಇದು. ಅದ್ಯಾಕೆ ಸೌಂಡ್ ಇರೋ ಗಾಡಿ ತತ್ತೀರ? ನಮಗೆ ನೀಟಾಗಿರುತ್ತೆ ತನಕ. ಓಲಾ ಅಯ್ಯೋ ರಿವರ್ಸ್ ಹೋತು.
ಸೌಂಡೇ ಇಲ್ಲ ಆ ಗಾಡಿ, ಸೌಂಡ್ ಯೂಸ್ ಮಾಡ್ರೆ ಬಿಲ್ ಆಗತ್ತ. ಇಲ್ಲ ಇಲ್ಲ, ಏನು ಯೂಸ್ ಮಾಡ್ತಿಲ್ಲ.
ಏನು?
ಇನ್ನೂರು ರೂಪಾಯಿ.
ಅದಕ್ಕೆ ಸಪ್ರೇಟ್ ಬಿಲ್ ಕೊಡ್ತೀರಾ?
ಏನ್ ಮಾಡ್ತೀಯ?
ರೂಪಾಯಿ ಹಾಂ ಹ್ಞೂ ಹಾಕ್ಸು. ಇನ್ನೂರು ರೂಪಾಯಿ ಕೊಡ್ಬೇಕಲ್ಲಪ್ಪ ವೀಡಿಯೋ ಮಾಡೋಕ್ಕೆ. ಅಲ್ಲ, ಫ್ರೀ ನೇಚರು. ಬನ್ನಿ ಗಾಯ್ಸ್, ದೇಹಕ್ಕೆ ಜೀವಕ್ಕೆ ಎಲ್ಲ ಒಳ್ಳೇದು. ಹೆಲ್ಮೆಟ್ ಹಾಕೊಳ್ಳಿ. ಕರಡಿ ಐತಂತಿಲ್ಲಿ. ಲೋ, ಕರಡಿ ಐತಂತಿಲ್ಲಿ.
ಗಾಡಿ ಇಲ್ಲ ಇಲ್ಲ.
ಅಯ್ಯ ಇಲ್ಲಿ ಗಾಡಿ ಕಳ್ಸೋನಲ್ಲ ಅಣ್ಣ, ಯಾವ್ದೋ ನೆಟ್ಟಿಗಿರೋ ರೋಡ ಕಳ್ಸೋಬಿಟ್ಟು. ಚಿರತೆ ಇನ್ನು ಏನೇನಿದಾವ? ಆನೆ ಗೀನೆ ಐತೋ ಇಲ್ಲಿ?
ಬೈಕ್ ತೆಗಿಯೋ.
ಮಾತಾಡು ಮಾತಾಡು ಸಾಕು, ಮೌನ ಬಿಸಾಕು.
ಹೋರಾಡುವ
ಲಕ್ಕಿ, ಏನ್ ಗೊತ್ತಾ, ನಿನ್ ನೆನ್ಸ್ಕೊಂಡ್ರೆ ಒಂದ್ ಸಾಂಗ್ ನೆನಪಾಗುತ್ತೆ. ಇರು, ರೋಡ್ ಚೆನ್ನಾಗಿಲ್ಲ ಇರು, ಆಮೇಲೆ ಹೇಳ್ತೀನಿ ಡೈಲಾಗ್.
ಬರ್ತೋದೇನ
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ, ಇಲ್ಲೇನ್ ರೋಡ್ ಇಲ್ಲ, ಸುಮ್ಮನೆ ಎಷ್ಟಿಗಷ್ಟೇ ತಾರ ಹಾಕೋರೆ ಅನ್ಸುತ್ತೆ. ಲೋ, ಇದೇನ್ ರೋಡ ಗುಂಡಿ ಅದಾವ, ಗುಂಡಿಯಾಗ ರೋಡ್ ಇದಾವ?
ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಇಂಡಿಯನ್ ರೋಡ್ ಇದೆ ಸರ್, ಇಂಡಿಯನ್ ರೋಡ್.
ಓ, ಅವೆರಡು ಅಲ್ಲೇ ಮಾತಾಡ್ಕೊಂಬತ್ತಾರ ಹೆಂಗ?
ನೆಕ್ಸ್ಟ್
ಚಪ್ಪಲಿ ಚಪ್ಪಲಿ ಹೊಡಿ, ಚಪ್ಪಲಿ ಹೊಡಿ.
ನಡಿ ನೀವು ನೀನ್
ನೀವು
ಎಲೆಕ್ಟ್ರಿಕ್ ಸ್ಕೂಟಿ ಬೇಕಾದಂಗ ಹತ್ತುತ್ತಲ್ಲ ಲೇ.
ಥು.
ಗಿರಿ ಎಲ್ ಬೇಕಲ್ಲಿ ಹುಚ್ಚ ಹುಚ್ಚ ಅವ್ನ್ ನೋಡ, ನೀನ್ ಹುಚ್ಚ ಇದಿರೋದೆಲ್ಲ ವಿಡಿಯೋ ಮಾಡ್ತೀನಿ ನಾನು.
ಗಿರಿ ನಡೀತದ ಗಿರಿ.
ಲೇ ಇವನು ಒಯ್ದಿರತ್ ಕಣ. ಅವ್ನು ಎದುರು ವೈರಲ್ ಹೋಗ್ತೀಯ ಬೇಕಾದ್ರೆ ಚಾಲೆಂಜ್
ಬೇಡಪ್ಪ.
ಅಂತ ಫೇಮಸ್ ಬೇಡ ಅಂತೀಯ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಹ್ಮ್ ಮಕ್ಕಳು ಒಂದೊಂದಲ್ಲ ನೋಡಿ ಹೇಳಿದ್ದೆ, ಅಲ್ಲಿ ತಾನೇ ಹೇಳಿದ್ದೀನಿ, ನಾವು ನಿಧಾನಕ್ಕೆ ಹೋಗೋಣ ಅಂತ. ನಾವು ಪುಟ್ಟ ಕುಟ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲ ಮನೇಲಿ
ಎಷ್ಟೊತ್ತಿಗೆ ಬಂದ್ರೆ
ನಾವು ಬಂದು ಸರ್, ನಮ್ಮ ಕೊಲೀಗ್ ಇದಾರಲ್ಲ ಅವರೆಲ್ಲ ಬಂದೇ ಇಲ್ಲ. ಯೂಟ್ಯೂಬ್ ನೋಡ್ತೀರಾ? ಯೂಟ್ಯೂಬ್ Mr Fort.
ಹಾ ನೋಡ್ತೀವಿ. ಹಾ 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 Okay.
ನಿಮ್ದು ಸರ್?
Chitradurga.
Chitradurga.
ಗಾಳಿ ತಿರುಗ್ತದ ನೋಡಲ್ಲಿ, ಗಾಳಿ ತಿರುಗ್ತದ.
ಹಾ,
ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ, ನಂಗೆ ಅದೇ ಬೇಜಾರು.
ಅಲ್ಲ ನಾವು ರೋಡ್ ಅಂದ್ರೆ ಇದೆ ನೋಡ, ಇಲ್ಲೇ ನೋಡಪ್ಪ, ಲಡಾಖ್ ಗಿಡಾಕೆಲ್ಲ ಯಾಕೆ ಹೋಗ್ತಾರೆ, ಇಲ್ಲೇ ಬಂದು ಆಫ್ ರೋಡ್ ಮಾಡಿದ್ರೆ ಆಗುತ್ತೆ. ಇದರಲ್ಲಿ ಆರ್ ಪಿ ಎಮ್ ಬರಲ್ಲ ರೀ, ಆರ್ ಪಿ ಎಮ್ ಅಲ್ಲಿ ಈಗ ಈಗ ಹಿಲ್ ಸ್ಟೋನ್ ಹತ್ತಂಗೆ ಇದು ಏನಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು ನಾಲ್ಕು ಸಾವಿರ ಆರ್ ಪಿ ಎಮ್ ಟ್ರೈ ಮಾಡ್ಬೋದು ಅಷ್ಟೇ. ಇಲ್ಲ ಪ್ಲಾಂಟ್ ಇದ್ರೆ ಮಾತ್ರ ಒಂದು ಐದು ಸಾವಿರ ಆರು ಸಾವಿರ ಹೋಗುತ್ತೆ. ಇದಕ್ಕೆ ಇದು ಹಿಲ್ ಸ್ಟೋನ್ಸಿಗೆಲ್ಲ ಮೋಸ್ಟ್ ಪ್ರಾಬಬ್ಲಿ ಟಾರ್ಕ್ ಇರೋ ಗಾಡಿನೇ ಜಾಸ್ತಿ ಪ್ರಿಫರ್ ಮಾಡ್ತಾರೆ.
ಹೇಳ್ತೀನಿ ಬರ್ರಿ.
ಹಾಂ
ನಮಸ್ಕಾರ.
ಇದನ್ನೆಲ್ಲ ಮತ್ತೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ.
ಹಾಕು.
ಎಡಿಟ್
ಹಾಂ,
ಭಾರಿ ಎಡಿಟ್.
ಏನೋ ಒಂದು ಸ್ವಲ್ಪ ಮಾಡ್ತಾರೆ.
ಏನೋ ಸ್ವಲ್ಪ ಅಲ್ಲ.
ಪ್ರೋಟೀನ್ ಶೇಕ್ ಬಾಡಿ
ಶೇಕ್ ಮಾಡ್ರಿ.
ನಂದಲ್ಲ, ಅವಂದು ಸ್ವಲ್ಪ ದಪ್ಪ ಆಗ್ಲಿ ಅಂತ.
ಯಾವ ಕನ್ನಡನ ಇದು?
ಏನ
ಎಲೆಕ್ಟ್ರಿಕ್ ಬೇಕಾದ್ರೆ ಜಕ್ಕತ್ ಬಿಡಪ್ಪ.
ಏ ಅದೇ ಮುಂದೆ ಬಂತಲ್ಲೋ. ಅದೇನ್ ಹೊಲ್ಸ್ ಮಾತಾಡ್ತೀರ ನಿನ್ನೆ ಬಾಯ
ಚೆನ್ನಾಗೈತ್ ಬಿಡಪ್ಪ.
ನಿಂದು ಕ್ಯಾಮ್ರಾ ಹಾಕಂಡಿ ಅಷ್ಟೇ, ಅಧಿಕಾರದ ನಿನ್ ಮಾತುಗಳು ನೆಟ್ಟಗೆ ಬರ್ತದ.
ಆಗೈತೆ ಬರೀ ಹೋನ.
ಆಫ್ ಮಾಡು ರಮೇಶ, ನೋಡ.
ಚೆನ್ನಾಗಿತ್ತು
ರಮೇಶ್ ಆಫ್ ಮಾಡು.
ವಾವ್ ಬೇಬೆ, ಸ್ವರ್ಗ ನೋಡಕ್ಕೆ ಎಲ್ಲೆಲ್ಲ ಹೋಗೋದಲ್ಲ, ಕಮ್ ಟು Chitradurga.
ಅಲ್ಲ ಬಾಟಿನ ಈ ತರ ಮಾಡ್ಬೇಕಂತ.
ಪ್ಲಾಸ್ಟಿಕ್ ತಗೊಬರ್ಬೇಡ್ರಿ ಅಂತ ಹೇಳೋರು ಅವರು.
ಇಲ್ಲೆಲ್ಲ ಯಾರು ತಂದು ಹಾಕಿದ್ ಮತ್ತೆ? ಇಲ್ಲೆಲ್ಲ ಯಾರು ತಂದ್ರು?
ಜನ.
ಅಯ್ಯೋ ಯಾಕೆ ಜನರೇ,
ದಯವಿಟ್ಟು ಪ್ಲಾಸ್ಟಿಕ್ ತರಬೇಡಿ.
ನೀನೇ ತಗೊಂಬಂದಲ್ಲ ಬಾಟಿನಲ್ಲಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಕರ ಮುಂದೆ ಬರ್ಬೇಕು ನೀನು.
ಕನ್ನಡ ಕೇಳಕ್ ನಾನು ರೆಡಿ, ಪಕ್ಕ ಪಕ್ಕ ಇರ್ತ ನಾನು. mr fort ಸ್ಟಾರ್ಟ್ ಮಾಡಲ್ಲ.
ಮುಂದೆ ಬನ್ನಿ, ಎಲ್ಲ ಮುಂದೆ ಬನ್ನಿ.
ಸ್ಟಾರ್ಟ್ ಮಾಡ.
ಹಾ ಮುಂದೆ ಹೋಗ್ಬೇಕು ಜೀವನದಲ್ಲಿ ಮುಂದೆ ಹೋಗ್ಬೇಕು.
ಆಯ್ತು ಕೇಳು, ಹೇಳ್ತೀನಿ ಕೇಳು.
I've seen this one. I've seen this one. This is a classic.
ಮುಂದೆ ಬಾ. ನಂದು ನೀನ್ ಅಪ್ಪಿ ತಪ್ಪಿ ವಿಡಿಯೋ ಹಾಕ್ಬೇಕಾದ್ರೆ ಮುಂಚೆ ನಾನು ಕಳ್ಸಾಕ್, ನನ್ ಮಾನ ಮರದ ತೆಗೆದಿದ್ದೀನಿ.
ಇದನ್ನ ಹಾಕ್ತೀನಿ.
ನೀನ್ ತಗೊಂಡ್ ಬರ್ತೀನಿ.
ಹಾಗೂ ಮುಕ್ಲಾರ ಐತೆ.
ಬಾಗೇನ್ ಮುಕ್ಲಾರ ಇಲ್ಲ, ಇರಂಗೈತೆ, ನಮಗೆ ಹಂಗೆ ಕಾಣ್ತೈತೆ.
ಅದ್ ಹಿಂಗೆ ಇದ್ರು ಸುಮ್ನೆ ವಿಡಿಯೋದಾಗ ಹಂಗೆ ಹೇಳ್ಬೇಕು ನಾವು, ಗೊತ್ತಾಗಲ್ಲ ನಿನಗೆ.
ಹೇಳಿ ಹೇಳಿ.
Hi, subscribe to my YouTube channel. ಇಂಥ ಜಾಗದಲ್ಲಿ ವಾಕಿಂಗ್ ಮಾಡ್ಬೇಕು, ಹೆಲ್ತ್ ಚೆನ್ನಾಗಿರುತ್ತೆ, ಹೆಲ್ತ್ ಬೆನಿಫಿಟ್ಸ್. ಡೈಲಿ ಬೆಳಿಗ್ಗೆ ಎದ್ದು ಇಲ್ಲಿ ವಾಕಿಂಗ್ ಮಾಡ್ಬೇಕು. ಒಂದ್ ಸ್ವಲ್ಪ ನಿಧಾನಕ್ಕೆ ನೀರು ಸುತ್ತ.
ಇದು ಎಲ್ಲಿ ಬೆನಿಫಿಟ್ಸ್
ಹೇಳ್ಬೇಕನ್ರಿ.
ಹೇಳ್ರಿ.
ಏ ನಿಮ್ ಕುಂಡಿ ತೋರ್ಸೋಣ ಸರಿ ಬಾ.
ನಿಂದೆ ತೋರಿಸ್ಕ. ನೀನ್ ತೋರ್ಸೋ ಚೆನ್ನಾಗಿ ದೊಡ್ಡದು ಕಾಣ್ತವೆ.
ಅಯ್ಯೋ ಯಾಕೆ ಜನರೇ.
ಸುಜನ್ ತರ ಎಲ್ಲರನ್ನೂ ಬಿಲ್ಲ ಮಾಡ್ತಾನೆ.
ಇಲ್ಲ ಮಾಡಿ ಅದನ್ನ ಕಟ್ ಮಾಡ್ತಾನೆ.
ಉಳ್ದವ್ರನ್ನೆಲ್ಲ ಕುರಿ ಮಾಡಿ ಅವ್ನು ಸೃಜನ ಆಗ್ತಾನೆ.
ಈಗ ಇರೋ ನಾವೆಲ್ಲ ಸೈಡ್ ಹಾಕ್ತಾರೆ.
ಏನಪ್ಪ ಕುತ್ಕೊಂತೀನಿ ವಿಡಿಯೋ ಅಲ್ಲ, ನಿಮ್ನೆಲ್ಲ ಕ್ಯಾಪ್ಚರ್ ಮಾಡಕ್ಕೆ.
ಅರ್ಥ ಆತು.
ಏಯ್ ಜೀವನದಲ್ಲಿ ಇಂಥ ಕಡೆ ಎಲ್ಲ ಜಾಗಿಂಗ್ ಮಾಡ್ಬೇಕು.
ಜಾಗಿಂಗ್.
ಬನ್ನಿ ಬೇಗ ನೋಡಿ ಹೆಲ್ತ್ ಬೆನಿಫಿಟ್ಸ್ ಎಲ್ಲ.
Few moments later.
ಸುಸ್ತಾಯ್ತು.
ಕಳಸೋದೇನೋ ಕೊಡ್ತದಾನೆ ಬಟ್ಟೆ ಸೇರಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಕಟ್ ಮಾಡ್ತಾನ ಅದ್ನ.
ಕಟ್ ಮಾಡ್ಲಿಲ್ಲ ಅಂದ್ರೆ ಬರೀ ಬೀಚ್ ಮಾಡಕ್.
ಆಹಾ ದೇವ್ರೆ,
ಸಂಸ್ಕೃತದಾಗ ಪಾದ, ಕನ್ನಡದಾಗ ಕಾಲು.
ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸ್ಬಿಡು. ಇನ್ನು ಬೇಕಾಗಿದೆ.
ಸಾಕಾಗಿಲ್ಲ ಇಲ್ಲಿವರೆಗೆ ಕಂಟೆಂಟ್.
ನಮ್ಮನೆ ಎಲ್ಲ ಶೇಕ್ ಆಗುತ್ತಲ್ಲ ಗುರು ಇದು. ಲಕ್ಷ ಲಕ್ಷ ಕೊಟ್ಟು ಎಲ್ಲೋ ಹೋಗಿ ಈ ದಿವಸ ಅನ್ಭವಿಸೋದಲ್ಲ. ಧ್ರುವ ಬಂದ್ರೆ ಮೃಗ ನೋಡ್ತೀರಾ.
ಊರಾಚೆ ಸ್ವರ್ಗಾನೆ ಕಾಯುತ್ತೆ.
ಹುಟ್ಟಿದ್ದಿಲ್ಲ ಸಾಯೋದಿಲ್ಲ ಫಿಕ್ಸ್ ಕಾಣಣ್ಣೋ.